ಯಾರಿಗೂ ಕೂಡ ನಮಗೆ ದುಡ್ಡು ಬಂದಿಲ್ಲ, ನಮಗೆ ಆ ಕಾರಣಕ್ಕೆ ಬಂದಿಲ್ಲ, ನಮಗೆ ಇಲ್ಲಿ ಬಂದಿಲ್ಲ, ಇದು ಏನು ಆ, ಚಿಂತೆನೆ ಮಾಡಕ್ ಹೋಗ್ಬೇಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಿದ್ದಾರೆ, ಹೊಸ ವರ್ಷಕ್ಕೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಯಾರಿಗೆಲ್ಲ ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ, ಯಾವುದೇ ಚಿಂತೆ ಬೇಡ, ನಾವು ಖಂಡಿತವಾಗಿ ಹೊಸ ವರ್ಷ ಗಿಫ್ಟಾಗಿ ಎಲ್ಲ ಕಂತಿನ ಹಣವನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡುತ್ತದೆ. ಅದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮಾಹಿತಿಯನ್ನು ನೀಡ್ತಿದ್ದಾರೆ. ಇದ್ರ ಬಗ್ಗೆ ಸ್ಪಷ್ಟವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಿದ್ದಾರೆ, ಏನೇನು ಮಾತಾಡಿದ್ದಾರೆ ಮತ್ತು ಏನು ಭರವಸೆ ನೀಡಿದ್ದಾರೆ ಮತ್ತು ಎಷ್ಟನೇ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತೀವಿ ಎಂಬುದು ಎಲ್ಲವೂ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸ್ತಾ ಅದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತಾ ಅಥವಾ ಇಲ್ವಾ, ಏನು ಚೇಂಜ್ ಮಾಡಬೇಕು, ನಿಮ್ಗೆ ಏನು ಅನಿಸ್ತಾ ಅದನ್ನು ಕಮೆಂಟ್ ಮಾಡಿ. ಈಗ ಬನ್ನಿ ಸ್ನೇಹಿತರೆ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಿದ್ದಾರೆ, ಅವರು ನಿನ್ನೆ ಸುದ್ದಿಗೋಷ್ಠಿ ಮಾಡಿದರು. ಏನಂದರೆ, ನಾವು ಹೊಸ ವರ್ಷಕ್ಕೆ ಎಲ್ಲ ರಾಜ್ಯದ ಗೃಹಲಕ್ಷ್ಮಿ ಏನು ಆಕ ಆಕಾಂಕ್ಷಿಗಳಿದ್ದಾರೆ ಅವರಿಗೆ ನಾವು ಎಲ್ಲ ಕಂತಿನ ಹಣವನ್ನು ರಿಲೀಸ್ ಮಾಡ್ಬೇಕಂತ ಮಾಡೀವಿ. ಆದ ಕಾರಣ ಯಾರು ಗಾಬರಿ ಪಡುವಂಥ ವಿಚಾರ ಇಲ್ಲ ಇಲ್ಲಿ. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ ಏನಂದರೆ, ನಾವು ಹೊಸ ವರ್ಷಕ್ಕೆ ಗಿಫ್ಟ್ ಕೊಡ್ತೀವಿ ಎಲ್ಲರಿಗೆ. ಅದು ಯಾವ ಗಿಫ್ಟ್ ಅಂದರೆ, ಗೃಹಲಕ್ಷ್ಮಿ ಯಾವ ಕಂತಿನ ಹಣ ಯಾರಿಗೆಲ್ಲ ಬಂದಿರೋದಿಲ್ಲ ಅವರಿಗೆ ಗ್ಯಾಪ್ ಇರುವಂಥ ಹಣವನ್ನು ನಾವು ತುಂಬುವಂಥ ಕಾರ್ಯ ಮಾಡ್ತೀವಿ. ಅಂದರೆ ನಿಮಗೂ ಉದಾಹರಣೆಗೆ ಮೊದಲನೇ ಕಂತಿನ ಮತ್ತು ಎರಡನೇ ಕಂತಿನ ಹಣ ಬಂದಿದೆ, ಆದರೆ ಮೂರನೇ ಕಂತಿನ ಮತ್ತು ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಗೆ ಮೊದಲನೇ ಕಂತಿನ ಎರಡನೇ ಕಂತಿನ ಬಂದಿಲ್ಲ ಅಂದರೂ ಕೂಡ ನಾಲ್ಕು ಕಂತಿನ ಹಣ ಕೂಡ ರಿಲೀಸ್ ಮಾಡ್ತೀವಿ. ಹಾಗೂ ಮೊದಲನೇ ಕಂತಿನ ಮತ್ತು ಎರಡನೇ ಕಂತಿನ ಹಣ ಬಂದರೂ ಕೂಡ, ಇನ್ನು ಮೊದಲನೇ ಕಂತಿನ ಬಂದರೂ ಕೂಡ ಇನ್ನು ಬಾಕಿ ಇರುವಂಥ ಮೂರನೇ ಕಂತಿನ ಮತ್ತು ನಾಲ್ಕನೇ ಕಂತಿನ ಹಣ ಏನಿದೆ, ಆ ಉಳಿದಿರುವಂಥ ಇನ್ನೂ ಎರಡು ಕಂತಿನ ಹಣ ಇವೆ, ಅವು ಕೂಡ ರಿಲೀಸ್ ಮಾಡ್ತೀವಿ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬೇಗವಾಗಿ ತಲುಪುವಂತೆ ಕೂಡ ಮಾಡ್ತೀವಿ ಅಂತ ಮಾಹಿತಿ ನೀಡಿದರು. ಇದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಒಂದು ವೀಡಿಯೋ ಮಾಡಿದೆ. ಮತ್ತು ಭಾಳಷ್ಟು ಜನ ಕಮೆಂಟ್ ಮಾಡೋಕ್ಕೆ ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಏನಂದರೆ, ನಮಗೆ ಮೊದಲನೇ ಕಂತಿನ ಹಣ ಬರ್ತಾ ಇದೆ, ಎರಡನೇ ಕಂತಿನ ಹಣ ಬರ್ತಾ ಇದೆ, ಈಗ ಬರ್ತಾ ಇದೆ ಅಂತ ಕಮೆಂಟ್ ಮಾಡ್ತಾಯಿದ್ರು. ನೋಡಿ ಸ್ನೇಹಿತರೆ, ನಾ ಹಿಂದಿನ ವೀಡಿಯೋದಲ್ಲಿ ಇನ್ನೂ ತಿಳಿಸಿದ್ದೆ ಏನಂದರೆ, ನೀವು ಎಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಕರೆಕ್ಟ್ ಇತ್ತಂದರೆ ನೀವು ಗಾಬರಿ ಪಡುವಂಥ ವಿಚಾರನೇ ಇಲ್ಲ ಇಲ್ಲಿ. ನಿಮ್ಗೆ ಖಂಡಿತವಾಗಿಯೂ ಗೃಹಲಕ್ಷ್ಮಿ ಹಣ ಏನಿದೆ ಸರ್ಕಾರ ಹಾಕೇ ಹಾಕ್ತದೆ ಅಷ್ಟೇ. ಯಾವುದೇ ಪ್ರಾಬ್ಲಮನ್ನು ನೀವು ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕೋ ಟೈಮಿಗೆ ಮಾಡಿರಬಾರ್ದು ಅಂತ ನಾ ಹಿಂದಿನ ವೀಡಿಯೋದಲ್ಲೇ ಸಹ ಸ್ಪಷ್ಟವಾಗಿ ಹೇಳಿದ್ದೆ. ಆದ ಕಾರಣ ಯಾರೆಲ್ಲ ತಾಳ್ಮೆಯಿಂದ ಕಾಯ್ದಿದ್ದೀರಿ ಅವರಿಗೆ ಅಮೌಂಟ್ ಬರ್ತಾಯಿದೆ, ಬರ್ತಾಯಿದೆ, ಬರ್ತಾಯಿದೆ. ಯಾರಿಗೆಲ್ಲ ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ ಅವ್ರಿಗೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಅಮೌಂಟ್ ಬರ್ತಾಯಿದೆ. ಮತ್ತು ಹೊಸ ವರ್ಷಕ್ಕೆ ಗಿಫ್ಟಾಗಿ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗಪ್ ಘೋಷಣೆ ಮಾಡಿದರು. ನಾವು ಖಂಡಿತವಾಗಿ ಯಾರಿಗೆಲ್ಲ ಅಮೌಂಟ್ ಹಾಕಿಲ್ಲ ಅವ್ರಿಗೆ ಹಾಕಿ ಹಾಕ್ತೀವಿ ಅಂತ ಮಾಹಿತಿ ನೀಡಿದರು.